ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ನಿಗಮ ಮಂಡಳಿ ನೌಕರರೇ, ಪ್ರತಿಯೊಬ್ಬರಿಗೂ ಬಿಗ್ ಬ್ರೇಕಿಂಗ್ ನ್ಯೂಸ್. ರಾಜ್ಯ ಸರ್ಕಾರದಿಂದ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ ಭರ್ಜರಿ ಗಿಫ್ಟ್. ಸ್ನೇಹಿತರೆ, seventh pay commission report implement ಆಗಿರೋ ವಿಚಾರ ತಮಗೆಲ್ಲರಿಗೂ ಗೊತ್ತೇ ಇದೆ. ಈ ಸೆವೆಂತ್ ಪೇ ಕಮಿಷನ್ನಲ್ಲಿ ರಿಪೋರ್ಟ್ ಇಂಪ್ಲಿಮೆಂಟ್ ಆಗಿರೋ ಬಗ್ಗೆ ಸರ್ಕಾರ ಅಧಿಕೃತ ಆದೇಶವನ್ನು ಹೊರಡಿಸಿ ಅಧಿಕೃತವಾಗಿ ಸೆವೆಂತ್ ಪೇ ಕಮಿಷನ್ನ ರಿಪೋರ್ಟನ್ನು ಇಂಪ್ಲಿಮೆಂಟ್ ಮಾಡಿದೆ. ಇದು ನಿಮಗೆಲ್ಲರಿಗೂ ಶುಭ ಸುದ್ದಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಸೆವೆಂತ್ ಪೇ ಕಮಿಷನ್ನ ಶಿಫಾರಸುಗಳನ್ನು ಅನುಷ್ಠಾನಗೊಳಿಸುವ ಕುರಿತು ಕರ್ನಾಟಕ ಸರ್ಕಾರದ ನಡಾವಳಿಯನ್ನು ಹೊರಡಿಸಿದೆ. ಮೇಲೆ ತಿಳಿಸಿರುವಂಥ ಪ್ರಸ್ತಾವನೆಯಲ್ಲಿ ಕಂಡಂತೆ ರಚಿಸಲಾದಂಥ ಸೆವೆಂತ್ ಪೇ ಕಮಿಷನ್ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ನೌಕರರ ವೇತನ ಹಾಗೂ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ರಚನೆ ಮಾಡಿದಂಥ ಸೆವೆಂತ್ ಪೇ ಕಮಿಷನ್ ರಿಪೋರ್ಟನ್ನು ಯಥಾವತ್ತಾಗಿ ಜಾರಿ ಮಾಡುವ ಬಗ್ಗೆ ಆದೇಶವನ್ನು ಈ ಕೆಳಕಂಡಂತೆ ಹೊರಡಿಸಲಾಗಿದೆ ಅಂತ ಹೇಳಿ ತನ್ನ ಅಧಿಕೃತ ಆದೇಶದಲ್ಲಿದೆ. ಮುಖ್ಯವಾಗಿ ವೇತನ ಶ್ರೇಣಿ, ಸ್ಥಾಯಿ ಶ್ರೇಣಿ, ಶ್ರೇಣಿ ಪರಿಷ್ಕರಣೆಗೆ ಸಂಬಂಧಿಸಿದಂತೆ ಪರಿಷ್ಕೃತವಾದ ವೇತನ ಹಾಗೂ ಮೂಲ ಭತ್ಯೆಗಳ ಬಗ್ಗೆ ಜಾರಿ ಬರುವಂತೆ ಅಧಿಕೃತವಾಗಿ ಆದೇಶವನ್ನು ಹೊರಡಿಸಲಾಗಿದೆ. ಪರಿಷ್ಕೃತ ವೇತನ ಶ್ರೇಣಿ ಮತ್ತು ವೇತನ ಸ್ಥಾಯಿ ಶ್ರೇಣಿಗಳ ಈ ಕೆಳಕಂಡಂತೆ ಇರುತ್ತೆ. ಮೊದಲಿದ್ದಂಥ ಹದಿನೇಳು ಸಾವಿರ basic ಇಂದ ಈಗ ಇಪ್ಪತ್ತೇಳು ಸಾವಿರ ಕನಿಷ್ಠ ವೇತನದ ಬೇಸಿಕ್ಕನ್ನು ರಾಜ್ಯ ಸರ್ಕಾರ ಮಂಡನೆ ಮಾಡಿದೆ. ಇದರ ಸ್ಟಾರ್ಟಿಂಗ್ basic ಇಪ್ಪತ್ತೇಳು ಸಾವಿರ, ಅದಕ್ಕೆ ಇಂಕ್ರಿಮೆಂಟು ಆರುನೂರ ಐವತ್ತು ರೂಪಾಯಿಯಿಂದ ಸ್ಟಾರ್ಟ್ ಆಗತ್ತೆ. ಇದ್ರ ಬಗ್ಗೆ ವಿವರವಾಗಿ ತಿಳಿಸಲಾಗಿದೆ, ನೋಡ್ಕೊಬೋದು. ಎಷ್ಟು ವೇತನ ಶ್ರೇಣಿ, ಪರಿಷ್ಕೃತ ವೇತನ ಶ್ರೇಣಿ ಏನಾಗಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಸರ್ಕಾರದ ಅಧಿಕೃತ ಪತ್ರದಲ್ಲಿ, ಅಧಿಕೃತ ಆದೇಶದಲ್ಲಿ ತಿಳಿಸಲಾಗಿದೆ. ಇಪ್ಪತ್ತ ಒಂಬತ್ತು ಸಾವಿರದ ಆರುನೂರು ರೂಪಾಯಿಯಿಂದ ಏಳ್ನೂರ ಇಪ್ಪತ್ತೈದು ರೂಪಾಯಿ ಇಂಕ್ರಿಮೆಂಟ್ ಸೇರುತ್ತೆ. ಮೂವತ್ತೆರಡು ಸಾವಿರದ ಐನೂರು ರೂಪಾಯಿಯಿಂದ ಎಂಟುನೂರು ರೂಪಾಯಿ ಇಂಕ್ರಿಮೆಂಟ್ ಸೇರುತ್ತೆ. ಮೂವತ್ತೈದು ಸಾವಿರದ ಏಳ್ನೂರು ರೂಪಾಯಿ ಇಂದ ಒಂಬೈನೂರು ರೂಪಾಯಿ ಇಂಕ್ರಿಮೆಂಟ್ ಸೇರುತ್ತೆ. ಮೂವತ್ತೊಂಬತ್ತು ಸಾವಿರದ ಮುನ್ನೂರು ರೂಪಾಯಿ ಇರೋರಿಗೆ ಒಂದು ಸಾವಿರ ರೂಪಾಯಿ ಇಂಕ್ರಿಮೆಂಟ್ ಸೇರುತ್ತೆ. ನಲವತ್ತ್ಮೂರು ಸಾವಿರದ ಮುನ್ನೂರು ರೂಪಾಯಿ basic ಇರೋರಿಗೆ ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ basic ಇರುತ್ತೆ. ಇದು ಕೊಟ್ಟಿದೆ. ಅದೇ ರೀತಿ ಹದಿನೆಂಟು ಸಾವಿರದ ಆರುನೂರು ರೂಪಾಯಿ ಹಳೆ basic ಇರೋರಿಗೆ ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ರೂಪಾಯಿ basic ಆಗುತ್ತೆ. ಹತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇರೋರಿಗೆ ಮೂವತ್ತೊಂದು ಸಾವಿರದ ಏಳುನೂರ ಎಪ್ಪತ್ತೈದು ರೂಪಾಯಿ basic ಆಗುತ್ತೆ. ಇಪ್ಪತ್ತೊಂದು ಸಾವಿರದ ನಾನ್ನೂರು ರೂಪಾಯಿ basic ಇರೋರಿಗೆ ಮೂವತ್ತ ನಾಲ್ಕು ಸಾವಿರದ ನೂರು ರೂಪಾಯಿ ಬೇಸಿಕ್ಕು ಹೊಸ basic ಆಗುತ್ತೆ. ಇಪ್ಪತ್ತ್ಮೂರು ಸಾವಿರದ ಐನೂರು ರೂಪಾಯಿ ಇರೋರಿಗೆ ಮೂವತ್ತೇಳು ಸಾವಿರದ ಐನೂರು ರೂಪಾಯಿ basic ಆಗುತ್ತೆ. ಇಪ್ಪತ್ತೈದು ಸಾವಿರದ ಎಂಟುನೂರು ರೂಪಾಯಿ basic ಇರೋರಿಗೆ ನಲವತ್ತೊಂದು ಸಾವಿರದ ಮುನ್ನೂರು ರೂಪಾಯಿವರೆಗೂ ಬೇಸಿಕ್ಕು ರೈಸ್ ಆಗುತ್ತೆ. ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತು ರೂಪಾಯಿ ಹಾಲಿ basic ಇರೋರಿಗೆ ನಲವತ್ತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದು ರೂಪಾಯಿಗೆ ಹೆಚ್ಚಳ ಆಗುತ್ತೆ ಹೊಸ ಬೇಸಿಕ್ಕು. ಮೂವತ್ತು ಸಾವಿರದ ಮುನ್ನೂರ ಐವತ್ತು ಇರೋರಿಗೆ ನಲವತ್ತೊಂಬತ್ತು ಸಾವಿರದ ಐವತ್ತು ರೂಪಾಯಿ basic ಆಗುತ್ತೆ. ಅದೇ ರೀತಿ ನಲವತ್ತು ಸಾವಿರದ ಒಂಬೈನೂರು ರೂಪಾಯಿ basic ಇರೋರಿಗೆ ಅರವತ್ತೈದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಆಗುತ್ತೆ. ನಲವತ್ತ್ಮೂರು ಸಾವಿರದ ನೂರು ರೂಪಾಯಿ basic ಇರೋರಿಗೆ ಅರವತ್ತೊಂಬತ್ತು ಸಾವಿರದ ಇನ್ನೂರ ಐವತ್ತು ರೂಪಾಯಿ basic ಆಗುತ್ತೆ. ನಲವತ್ತೈದು ಸಾವಿರದ ಮುನ್ನೂರು ರೂಪಾಯಿ ಇರೋರಿಗೆ ಎಪ್ಪತ್ತೆರಡು ಸಾವಿರದ ಐನೂರ ಐವತ್ತು ರೂಪಾಯಿ basic ಆಗುತ್ತೆ. ನಲವತ್ತೆಂಟು ಸಾವಿರದ ಒಂಬೈನೂರು ರೂಪಾಯಿ basic ಇರೋರಿಗೆ ಎಪ್ಪತ್ತೆಂಟು ಸಾವಿರ ರೂಪಾಯಿ basic ಆಗುತ್ತೆ. ಐವತ್ತೆರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಇರೋರಿಗೆ ಎಂಬತ್ತ್ಮೂರು ಸಾವಿರದ ಏಳುನೂರು ರೂಪಾಯಿ basic ಆಗುತ್ತೆ. ಐವತ್ತಾರು ಸಾವಿರದ ಎಂಟುನೂರು ರೂಪಾಯಿ ಇರೋರಿಗೆ ತೊಂಬತ್ತು ಸಾವಿರದ ಇನ್ನೂರು ರೂಪಾಯಿ basic ಆಗುತ್ತೆ. ಅರವತ್ತೊಂದು ಸಾವಿರದ ನೂರ ಐವತ್ತು ರೂಪಾಯಿ ಇರೋರಿಗೆ ತೊಂಬತ್ತೇಳು ಸಾವಿರದ ನೂರು ರೂಪಾಯಿ ಆಗುತ್ತೆ. ಅರವತ್ತ ಏಳು ಸಾವಿರದ ಐನೂರ ಐವತ್ತು ರೂಪಾಯಿ ಇರೋರಿಗೆ ಒಂದು ಲಕ್ಷದ ಏಳು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಬೇಸಿಕ್ಕು. ಎಪ್ಪತ್ತು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಇರೋರಿಗೆ ಒಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ರೂಪಾಯಿ ಆಗತ್ತೆ. ಎಪ್ಪತ್ತ್ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ basic ಇರೋರಿಗೆ ಒಂದು ಲಕ್ಷದ ಎಂಬತ್ತೇಳು ಸಾವಿರದ ಏಳು ಎಂಬತ್ತ ಏಳು ಸಾವಿರ ರೂಪಾಯಿ ಆಗುತ್ತೆ. ಎಂಬತ್ತ ಎರಡು ಸಾವಿರ ರೂಪಾಯಿ ಬೇಸಿಕ್ಕು ಯಾರಿದ್ದಾರೆ ಅವರಿಗೆ ಒಂದು ಲಕ್ಷದ ಮೂವತ್ತೊಂದು ಸಾವಿರದ ನೂರು ರೂಪಾಯಿ ಆಗುತ್ತೆ. ತೊಂಬತ್ತು ಸಾವಿರದ ಐನೂರು ರೂಪಾಯಿ basic ಇರೋರಿಗೆ ಒಂದು ಲಕ್ಷದ ನಲವತ್ತ ನಾಲ್ಕು ಸಾವಿರದ ಏಳುನೂರು ರೂಪಾಯಿ basic ಆಗುತ್ತೆ. ತೊಂಬತ್ತೇಳು ಸಾವಿರದ ನೂರು ರೂಪಾಯಿ basic ಇರೋರಿಗೆ ಒಂದು ಲಕ್ಷದ ಐವತ್ತ ಐದು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಅದೇ ರೀತಿ ವೇತನ ಶ್ರೇಣಿಯನ್ನು ನಿಗದಿಪಡಿಸೋದು ಹಾಗೂ ಹೊಸ ಬೇಸಿಕ್ಕನ್ನು ಹೇಗೆ ಕಂಡುಹಿಡಿಯೋದು ಅನ್ನೋದ್ರ ಬಗ್ಗೆ ಸೂತ್ರವನ್ನು ಕೂಡ ಕೊಟ್ಟಿದ್ದಾರೆ. ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದಂಥ ಬೇಸಿಕ್ಕು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದಂಥ ಅಂತ ಮೂವತ್ತೊಂದು ಪರ್ಸೆಂಟು ಡಿ ಎ, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದಂಥ ಮೂಲ ವೇತನಕ್ಕೆ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ಫಿಟ್ಮೆಂಟ್ ಸೌಲಭ್ಯ. ಈ ಮೂರನ್ನು ಸೇರಿಸಿ ಒಂದು ಎರಡು ಮೂರನ್ನು ಒಟ್ಟುಗೂಡಿಸಿ ಲೆಕ್ಕ ಹಾಕಿದಾಗ ಬರುವಂಥ ಮೊತ್ತವನ್ನು ಮುಂದಿನ ಹಂತದಲ್ಲಿ ಪರಿಷ್ಕೃತ ವೇತನ ಶ್ರೇಣಿ ಅಂತ ನಿಗದಿ ಮಾಡಿದೆ. ಈ ಪರಿಷ್ಕೃತ ವೇತನ ಶ್ರೇಣಿ ಆರ್ಥಿಕ ಸೌಲಭ್ಯಗಳು ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಂಪ್ಲಿಮೆಂಟ್ ಆಗತ್ತೆ ಅಂತ ಆದೇಶದಲ್ಲಿದೆ.
ಪಿಂಚಣಿ ಹಾಗೂ ಪಿಂಚಣಿ ಸೌಲಭ್ಯಗಳ ಕುರಿತು ಪರಿಷ್ಕೃತವಾಗಿ ಏಳನೇ ವೇತನ ಆಯೋಗದ ಶಿಫಾರಸುಗಳನ್ನು ಅಂಗೀಕರಿಸಲು ಸರ್ಕಾರ ಹರ್ಷಿಸುತ್ತೆ. ಅದರಂತೆ ಕನಿಷ್ಠ ಪಿಂಚಣಿ ಹಾಗೂ ಗರಿಷ್ಠ ಪಿಂಚಣಿ ಮೊತ್ತವನ್ನು ಕ್ರಮವಾಗಿ ಮಾಸಿಕ ಏಳು ಎಂಟು ಸಾವಿರದ ಐನೂರು ರೂಪಾಯಿಯಿಂದ ಎಪ್ಪತ್ತೈದು ಸಾವಿರದ ಮುನ್ನೂರು ರೂಪಾಯಿ ಇದ್ದದ್ದನ್ನು ಹದಿಮೂರು ಸಾವಿರದ ಐನೂರರಿಂದ ಕನಿಷ್ಠ ವೇತನ ಹಾಗೂ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಆರುನೂರು ರೂಪಾಯಿಯನ್ನು ಮಾಡಿದೆ. ಅದೇ ರೀತಿ ಫ್ಯಾಮಿಲಿ pension ಹಾಗೂ ಗರಿಷ್ಠ ಮಿತಿಯನ್ನು ಮಾಸಿಕವಾಗಿ ಎಂಟು ಸಾವಿರದ ಐನೂರರಿಂದ ನಲವತ್ತೈದು ಸಾವಿರ ರೂಪಾಯಿ ಇದ್ದದನ್ನು ಹದಿಮೂರು ಸಾವಿರದ ಐನೂರು ರೂಪಾಯಿಗೆ ಹದಿಮೂರು ಸಾವಿರದ ಐನೂರರಿಂದ ಎಂಬತ್ತು ಸಾವಿರದ ನಾನ್ನೂರು ರೂಪಾಯಿಗೆ ಪರಿಷ್ಕರಿಸಲಾಗಿದೆ. ಪರಿಷ್ಕೃತ ಪಿಂಚಣಿ ಹಾಗೂ ಕುಟುಂಬ ಪಿಂಚಣಿಯನ್ನು ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದಲೇ ಜಾರಿ ಬರುವಂತೆ ಮಾಡಿದೆ. ಆದರೆ ಪರಿಷ್ಕೃತ ಪಿಂಚಣಿ ಆರ್ಥಿಕ ಲಾಭವನ್ನು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಪ್ರಾಪ್ತವಾಗುವಂತೆ ಮರಣ ಅಥವಾ ರಿಟೈರ್ಡ್ ಆದಂಥ ಉಪದಾನವನ್ನು ಪ್ರಸ್ತುತ ಮಿತಿಯನ್ನು ಇಪ್ಪತ್ತು ಲಕ್ಷದಲ್ಲಿ ಯಾವುದೇ ಬದಲಾವಣೆಯನ್ನು ಮಾಡಿಲ್ಲ ಅಂತ ಹೇಳಿ ಇದರಲ್ಲಿ ಹೇಳಿದೆ. ದಿನಾಂಕ ಒಂದು ಏಳು ಇಪ್ಪತ್ತೆರಡರ ಪೂರ್ವದಲ್ಲಿ ನಿವೃತ್ತರಾಗಿದ್ದವರು ಅಥವಾ ಸೇವೆಯಲ್ಲಿದ್ದವರು ಮೃತರಾದರೆ ಸರ್ಕಾರಿ ನೌಕರರ ಪಿಂಚಣಿ ಹಾಗೂ ಕುಟುಂಬ ಪಿಂಚಣಿಯನ್ನು ಈ ಕೆಳಕಂಡಂತೆ ನಿಗದಿಪಡಿಸ್ಬೋದು ಅಂತ ಹೇಳಿ ಅದಕ್ಕೂ ಸೂತ್ರವನ್ನು ಕೊಟ್ಟಿದೆ. ಒಂದು ಏಳು ಎರಡು ಸಾವಿರದ ಏಳು ಇಪ್ಪತ್ತೆರಡರಲ್ಲಿ ಇದ್ದಂಥ ಮೂಲ ನಿವೃತ್ತಿ ವೇತನ ಹಾಗೂ ಕುಟುಂಬ ನಿವೃತ್ತಿ ವೇತನ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದಂಥ ಮೂವತ್ತೊಂದು ಪರ್ಸೆಂಟು ಡಿ ಎ, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದಂಥ ನಿವೃತ್ತಿ ವೇತನ ಹಾಗೂ ಕುಟುಂಬ ನಿವೃತ್ತಿ ವೇತನದ ಮೇಲೆ twenty seven point five percent fitment ಸೌಲಭ್ಯಗಳ ಜೊತೆಯಲ್ಲಿ ನಿವೃತ್ತಿ ವೇತನ ಹಾಗೂ ಕುಟುಂಬ ನಿವೃತ್ತಿ ವೇತನವನ್ನು ಪರಿಷ್ಕರಿಸಿ ಹದಿಮೂರು ಸಾವಿರದ ಐನೂರರನ್ನು ಕನಿಷ್ಠ ಕಮ್ಮಿ ಇಲ್ಲದಂತೆ ಹಾಗೂ ನಿವೃತ್ತಿ ವೇತನದ ಗರಿಷ್ಠ ತಿಂಗಳಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಆರುನೂರು ರೂಪಾಯಿಗೆ ಮಿತಿಗೊಳಿಸಲಾಗಿದೆ. ಕುಟುಂಬ ನಿವೃತ್ತಿ ವೇತನವನ್ನು ನಿವೃತ್ತಿ ವೇತನ ಮಾಹಿಯಾನ ಎಂಬತ್ತು ಸಾವಿರದ ನಾನ್ನೂರು ರೂಪಾಯಿಗೆ ಮಿತಿಗೆ ಒಳಪಡಿಸಿ ಪರಿಷ್ಕರಣೆ ಮಾಡಲಾಗಿದೆ. ಪಿಂಚಣಿ ಆರ್ಥಿಕ ಸೌಲಭ್ಯವು ಒಂದು ಎಂಟು ಇಪ್ಪತ್ತ ನಾಲ್ಕರಿಂದ ಪ್ರಾಪ್ತವಾಗುತ್ತೆ. ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ವೇತನಕ್ಕೆ ಸಂಬಂಧಿಸಿದ ವೇತನಗಳಾದ ಹೆಚ್ ಆರ್ ಎ, ನಗರ ಪರಿಹಾರ ಭತ್ಯೆ, ಮೆಡಿಕಲ್ ಅಲೋಯನ್ಸ್ ಅನ್ನು ಪರಿಷ್ಕರಿಸಲಾಗಿದೆ. ಪರಿಷ್ಕೃತ ವೇತನ ಹಾಗೂ ಪರಿಷ್ಕೃತ ಪಿಂಚಣಿ ತುಟ್ಟಿ ಭತ್ಯೆ ಲೆಕ್ಕಾಚಾರ ಮಾಡಲು ಶಿಫಾರಸು ಮಾಡಲಾದ ಪರಿಷ್ಕೃತ ಸೂತ್ರಕ್ಕೆ ಸಂಬಂಧಿಸಿದಂತೆ ವೇತನ ಆಯೋಗ ನೀಡಿರುವಂತೆ ಯಾವುದೇ ಬದಲಾವಣೆಯನ್ನು ಮಾಡಿಲ್ಲ ಅಂತ ಹೇಳಿ ತನ್ನ ಆದೇಶದಲ್ಲಿ ತಿಳಿಸಿದೆ. ನಿಗದಿಪಡಿಸಲಾದ ಕಾಲ್ಪನಿಕ ವೇತನ ಇದ್ರ ಬಗ್ಗೆ ಕ್ಲಿಯರ್ ಕಟ್ಟಾಗಿ ಆದೇಶವನ್ನು ಹಾಕಿದ್ದೀನಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದ.